ಬೆಂಗಳೂರಿನ ವಿಕಲಚೇತನರ ಸೇವಾ ಸಂಸ್ಥೆ ಒಕ್ಕೂಟದಿಂದ ಆರ್ಗನೈಸ್ ಆಗಿದ್ದಂತ ಸ್ಪಂದನ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ HD Kumaraswamy ಭಾಷಣ ಮಾಡಿದ್ರು. ಆದ್ರೆ ಆ ಮಾತಲ್ಲಿ ಗುರಿ ಮಾಡಿ CM ಟೀಕಿಸಿದ್ದು ಮಾಧ್ಯಮವನ್ನ. ನನ್ನ ಮೇಲೆ ನಿಮಗೆ ಯಾಕೆ ಅಷ್ಟೊಂದು ಆಕ್ರೋಶ, ನಾನು ನಿಮಗೆ ಮಾಡಿದ ಅನ್ಯಾಯ ಆದ್ರೂ ಏನು ಅಂತ ಮಾತನ್ನ ಶುರು ಮಾಡಿದಂಥವ್ರು. ಕೇವಲ ಪೆಟ್ರೋಲ್ ಡೀಸೆಲ್ ಬೆಲೆ 1 ರೂಪಾಯಿ ಏರಿಸಿದ ಮಾತ್ರಕ್ಕೆ ದಿನಾಲೂ ಸುದ್ದಿ ಮಾಡ್ತೀರಾ? ಮೋದಿ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದಾಗ ಯಾರೂ ಮಾತಾಡಿಲ್ಲ. ನನ್ನ ಮೇಲೆ ಕನಿಕರ ಇಲ್ವಾ? ಎಷ್ಟು ದಿನ ನನ್ನ ಮೇಲೆ ಸುಳ್ಳು ಸುದ್ದಿ ಮಾಡ್ತೀರಾ? ನನ್ನ ಮತ್ತು ಜನರ ಮಧ್ಯೆ ಅಪಪ್ರಚಾರ ಮಾಡಿ ಎಷ್ಟು ದಿನ ನೀವು ಕೆಲಸ ಮಾಡ್ತೀರಾ? ಹೀಗಂತ ಆಕ್ರೋಶವನ್ನ ಹೊರಹಾಕಿದ್ರು. ಆದ್ರೆ ಅನ್ನಭಾಗ್ಯದ ಅಕ್ಕಿ, ಪೆಟ್ರೋಲ್ ಡೀಸೆಲ್ ಸೆಸ್ ಅನ್ನ ಪ್ರಶ್ನಿಸಿ ಮಾಜಿ CM Siddaramaiah ಪತ್ರ ಬರೆದಿದ್ದು, ಉತ್ತರ ಕರ್ನಾಟಕಕ್ಕೆ ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಶಾಸಕರು ಮಾತಾಡಿದ್ರು. ಆ ಸತ್ಯವನ್ನ ಕುಮಾರಸ್ವಾಮಿ ಹೇಳಲೇ ಇಲ್ಲ.
ನಮ್ಮ ಮಾಧ್ಯಮದ ಸ್ನೇಹಿತರು ಇಲ್ಲಿ ಇರೋದ್ರಿಂದ ಹೇಳಲಿಕ್ಕೆ ಬಯಸ್ತೇನೆ, ದಯವಿಟ್ಟು ಯಾತಕ್ಕೆ ನನ್ನ ಮೇಲೆ ನಿಮಗೆ ಆಕ್ರೋಶ, ಯಾತಕ್ಕೆ ನನ್ನ ಮೇಲೆ ಇಲ್ಲದೇ ರೀತಿಯಲ್ಲಿ ಅನುಮಾನಗಳು ಇದೆಲ್ಲ ನೋಡದೆ ಬೆಳಗ್ಗೆ ಕುಮಾರಸ್ವಾಮಿ ಉಡುಪಿಯ ಮುಖ್ಯಮಂತ್ರಿ ಅಲ್ಲ ಅಂತ ಹೇಳಿ ಪಾಪ ಮೀನುಗಾರರಿಗೆ ಇಂಗ್ಲಿಷ್ ಏನು ಬರೋದು ಗೊತ್ತಿಲ್ಲ ಹೆಣ್ಮಕ್ಳಿಗೆ. ಆ ಮೀನುಗಾರರ ಹೆಣ್ಮಕ್ಳ ಕೈನಲ್ಲಿ ಒಂದು ಇದು ಕೊಟ್ಕೊಂಡು ಇಂಗ್ಲಿಷ್ನಲ್ಲಿ you are not our chief minister, Kumaraswamy is not our chief minister ಅಂತ ತೋರಿಸ್ಕೊಂಡು ಟಿವಿಲಿ ಹೊಡಿತಾ ಇದ್ದೀರಿ. ನಾನು ಏನ್ ನಿಮ್ಗೆ ಅನ್ಯಾಯ ಮಾಡಿದ್ದೇನೆ? 22 ತಿಂಗಳಲ್ಲಿ ಮಾಡಿರೋ ಅನ್ಯಾಯ ಏನ್? ನಾನು 1 ರೂಪಾಯಿ ಡೀಸೆಲ್ ಪೆಟ್ರೋಲ್ ದರ ಏರಿಕೆ ಮಾಡಿರೋದನ್ನೇ ಏನೋ ದೊಡ್ಡ ಮಹಾನ್ ಅಪರಾಧ ಮಾಡಿದೀನಿ ಅಂತ ಏನ್ ದಿನ ಹೊಡಿತಾ ಇದ್ದೀರಿ. ಅದರ ಮೇಲೆ ಹಲವಾರು ರೀತಿಯಲ್ಲಿ ಜನಸಾಮಾನ್ಯರ ಮೇಲೆ ಒತ್ತಡ ಬೀಳುತ್ತೆ ಅಂತ ಹೇಳಿ ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ಅವರ ಸರ್ಕಾರ ಕಳೆದ 4 ವರ್ಷದಲ್ಲಿ 9 ರೂಪಾಯಿ ಇದ್ದಂತ ಎಕ್ಸೈಸ್ ಡ್ಯೂಟಿನ 19.5 ರೂಪಾಯಿಗೆ ಏರಿಕೆ ಮಾಡಿದ್ರೆ ಒಂದು ದಿನ ನೀವು ಚಕಾರ ಎತ್ತಲಿಲ್ಲಪ್ಪ. ಹಾಗೇನ್ ಜನಸಾಮಾನ್ಯರ ಮೇಲೆ ನೋವಾಗ್ಲಿಲ್ವಾ? ಅವ್ರ ಮೇಲೆ ದರದ ಏರಿಕೆ ಪರಿಣಾಮ ಬೀರ್ಲಿಲ್ವಾ? 10 ರೂಪಾಯಿ ಏರಿಕೆ ಮಾಡಿದಾಗಲೂ ಆ ಸರ್ಕಾರದ ಬಗ್ಗೆ ನರೇಂದ್ರ ಮೋದಿ ಅವ್ರನ್ನ ಹೊಗಳಿ ತುತ್ತು ತುದಿಯಲ್ಲೇ ಇಟ್ಕೊಂಡು ಕೂತಿದ್ದೀರಿ. ಗ್ಯಾಸ್ ಸಿಲಿಂಡರು 700 ರೂಪಾಯಿಗೂ 800 ರೂಪಾಯಿಗೆ ಏರಿಕೆ ಆಗೋಯ್ತು. 450ರಿಂದ, ಅದೇ 450ರಿಂದ 700ಕ್ಕೆ ಹೋಯ್ತು. ಆಗಲೂ ಚಕಾರ ಎತ್ತಲಿಲ್ಲ.